ಅಂತೂ ಇಂತೂ ಗೂಗಲ್ ಆಡ್ಸೆನ್ಸ್ ಬಂತು, ತುಂಬಾ ಖುಷಿ. Thank you ದೇವ್ರೇ, thank. Hi hello ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ನಿಮಗೆ ಒಂದೊಳ್ಳೆ ಖುಷಿ ವಿಚಾರ ತಗೊಂಬಂದಿದ್ದೀನಿ. ಅದೇನಪ್ಪ ಅಂತಂದ್ರೆ, ನನಗೂ ಗೂಗಲ್ ಆಡ್ಸೆನ್ಸ್ ಬಂತು, ನನಗೆ ತುಂಬ ಖುಷಿಯಾಗಿದೆ. ಯಾಕಂದರೆ ಎಲ್ಲ ಯೂಟ್ಯೂಬರ್ಗೂ ಇದು ಫಸ್ಟ್ನೇ ಸ್ಟೆಪ್ ಆಗಿರುತ್ತೆ ಆಡ್ಸೆನ್ಸ್ ಅನ್ನೋದು. ಹಾಗಾಗಿ ನನಗೂ ಬಂತು ಗೂಗಲ್ ಆಡ್ಸೆನ್ಸ್. ನೋಡಿ ಸ್ವಾಯಿ ನೋಡಿ ನನ್ನ ಹೆಸರು. ತುಂಬ ಖುಷಿಯಾಗಿದ್ದೀನಿ. ಇದು ಎಲ್ಲ ಯೂಟ್ಯೂಬರ್ ಕನಸಾಗಿರುತ್ತೆ. ಯಾಕಪ್ಪ ಅಂತಂದರೆ ನಾವು ಯೂಟ್ಯೂಬಲ್ಲಿ ಮುಂದುವರಿಬೇಕಂತಂದರೆ ಇದು ಮೊದಲನೇ ಸ್ಟೆಪ್ ಆಗಿರುತ್ತೆ. ಹಂಗಾಗಿ ನೋಡಿ ಬಂತು, ಫುಲ್ ಖುಷಿಯಾಗಿದ್ದೀನಿ. ನಿನ್ನೆನೆ ಪೋಸ್ಟ್ ಆಫೀಸಿಂದ ಕಾಲ್ ಬಂದಿತ್ತು, ನಿಮಗೆ ಏನೋ ಒಂದು ಬಂದಿದೆ ಗೂಗಲಿಂದ, ನಮಗೇನು ಗೊತ್ತಾಗ್ತಿಲ್ಲ ಅಂತ ಹೇಳಿದರು. ನಾವು ಅಪ್ಲೈ ಮಾಡಿದ ನಮ್ಗೆ ಗೊತ್ತಿರುತ್ತಲ್ಲ, ಹಂಗಾಗಿ ನಾನು ಫುಲ್ ಖುಷಿಯಾಗ್ಬಿಟ್ಟು ನಿನ್ನೆ ಡ್ಯೂಟಿ ಇರೋದ್ರಿಂದ ಹೋಗಿ ತರೋಕ್ಕಾಗಿರಲಿಲ್ಲ, ಮತ್ತು ಇವತ್ತು ಹೋಗಿ ತೊಗೊಂಡು ಬಂದಿದ್ದೀವಿ. ನೋಡಿ ಈ ಥರ ಇದೆ. ಸ್ನೇಹಿತರೆ, ನಿಮ್ಗೆ ಹೇಳೋದೇನಪ್ಪ ಅಂತಂದರೆ, ನನಗೆ ಈ ಗೂಗಲ್ ಆ್ಯಡ್ಸ್ ಬರೋಕ್ಕೆ ನೀವೆಲ್ಲರೂ ಕಾರಣ, ವೀಕ್ಷಕರೇ ಕಾರಣ. ನನ್ನ ಇಷ್ಟೊಂದು ಬೆಳೆಸಿದ್ದೀರಿ. ಇನ್ನು ಮುಂದೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಗಳು ಕೊಡ್ತೀನಿ, ಒಳ್ಳೊಳ್ಳೆ ವೀಡಿಯೋಗಳು ಮಾಡ್ತೀನಿ. ನಿಮ್ಮಿಂದಾಗಿ ನಾನು ಇದನ್ನ ಇವತ್ತು ತೊಗೊಂಡಿದ್ದೀನಿ ಆ್ಯಡ್ಸೆನ್ಸ್. ನಿಮ್ಮ ಸಪೋರ್ಟು ಹೀಗೆ ಇರಲಿ ನನ್ನ ಮೇಲೆ. ನನ್ನ ಯೂಟ್ಯೂಬ್ ಚಾನಲ್ ಚೆನ್ನಾಗಿ ಬೆಳೆಸಿದ್ದೀರಿ ಇಲ್ಲಿವರೆಗೂ, ಇನ್ನು ಮುಂದೆನೂ ಚೆನ್ನಾಗಿ ಬೆಳೆಸಿ. ಓಕೆ, ಇದೇ ಖುಷಿಗೆ ನಾನು ಇವತ್ತು ಮನೇಲಿ ಸ್ವೀಟು ಕೂಡ ಮಾಡಿಸ್ತಾ ಇದ್ದೀನಿ. ನನ್ನ ಹಳೆಯ ಮತ್ತು ಮಗಳು ಅಂಗಡಿಗೆ ಹೋಗಿದ್ದಾರೆ ಐಟಮ್ಸ್ ಎಲ್ಲ ತರೋಕ್ಕೆ. ಬಂದ ತಕ್ಷಣ ಏನಾದ್ರು ಸ್ವೀಟ್ ಏನಾದ್ರು ಮಾಡ್ಬೇಕಂತ ಅನ್ಕೊಂಡಿದ್ವಿ. ಮನೇಲೆಲ್ಲ ಫುಲ್ ಹ್ಯಾಪಿ ಆಗಿದ್ದಾರೆ. ಇದಕ್ಕೆಲ್ಲ ಕಾರಣ ನೀವೇ, ನಿಮ್ಮ ಸಪೋರ್ಟಿಂದಲೇ ಇದು ನಾನು ಇದನ್ನ ಒಂದು ಸಣ್ಣದಾಗಿ ಒಂದು ಏನೋ ಒಂದು ಸಾಧನೆ ಮಾಡಿದ್ದೀನಿ ಅಂತಂದರೆ ಅದಕ್ಕೆಲ್ಲ ಕಾರಣ ಸಪೋರ್ಟ್ ಎಲ್ಲ ನೀವೇ. ಹಿಂಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರ್ರಿ. ಇನ್ನೂ ಹೆಚ್ಚಿಗೂ ನಾನು ವೀಡಿಯೋಗಳು ಮಾಡ್ತೀನಿ, ಕಂಟೆಂಟ್ಗಳು ಒಳ್ಳೆ ಕಂಟೆಂಟ್ಗಳು ಕೊಡ್ತೀನಿ. ನಮಸ್ಕಾರ, thank you.